ಈಗ ಅಣ್ಣ ಹಾಡ್ ಆಡ್ಸೋಣ, ಕಾಮಿಡಿ ಮಾಡೋಣ? ಯಾವುದು ಕಾಮಿಡಿ? ಕಾಮಿಡಿ ಏ ಕಾಮಿಡಿ ಅನ್ನೋರೆಲ್ಲ ಒಂದ್ಸತಿ ಜೋರಾಗಿ ಉಯ್ ಅಂದ್ರಪ್ಪ. ಓ, ಇಷ್ಟೊಂದ್ ಜನ ಇದ್ರಿ ಇಲ್ಲಿ ಕಾಮಿಡಿ ಕೇಳಕ್ಕೆ. ಸೂಪರ್. ನಿಮ್ಮನ್ನೆಲ್ಲ ನಗ್ಸೋದಕ್ಕೆ ಈಗ ವೇದಿಕೆಗೆ ಆಗಮಿಸ್ತಾ ಇದಾರೆ ನಾನು ಮತ್ತು ಗುಂಡ ಚಿತ್ರದ ಮುಖಾಂತರ, ಅದೇ ರೀತಿ Comedy Khiladigalu ವಿನ್ನರ್ ಆಗಿ ಹೊರಹೊಮ್ಮಿರ್ತಕ್ಕಂತಹ ಅದ್ಭುತವಂತಹ ಕಲಾವಿದ, ರಾಬರ್ಟ್ ಚಿತ್ರದಲ್ಲಿ ದರ್ಶನ್ ಸರ್ ಜೊತೆ ಆಕ್ಟ್ ಅನ್ನ ಮಾಡಿರ್ತಕ್ಕಂಥ ಅದ್ಭುತವಂತಹ ಕಲಾವಿದ ಶಿವರಾಜ್ ಕೆ ಆರ್ ಪೇಟೆ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲ ಪ್ರೀತಿಯ ದೊಡ್ಡ ಚಪ್ಪಾಳೆಗಳೊಂದಿಗೆ. ನಾನು ಅವ್ರು ಸೇರ್ಕೊಂಡು ನಿಮ್ಮನ್ನ ನಗಿಸುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳ್ತಾ, ಸೊ ನಿಮ್ಗೊಂದು ಅಣ್ಣ ಈಗ ಟಿಪ್ಸ್ ಕೊಡ್ತೀನಿ. ಏನಪ್ಪಾ ಅಂತಂದ್ರ,
ನಾ ಡ್ರೈವರ, ನನ್ ಕಾರ್ ಪಂಚರ.
ಏ ಯಾರೇ ಕುಡ್ಕಲಿ ಇಲ್ಲಿ ಯಾಕೋ ಬಂದಿದ್ಯಾ? ಏ ಅಣ್ಣ ಹೊರಗಾಕ್ರಣ ಇವನ.
ನೀನೇ ಇಷ್ಟೊಂದು ಜೋಬವಲ್ಲ, ಏನೇನ್ ತುಂಬ್ಕತಿ ಅದಕ್ಕೆ?
ಏ ಅಣ್ಣ ಇದು ಬೀದ್ ಫ್ಯಾಷನ್ ಇದು.
ಆಯ್ತು, ಚೆನ್ನಾಗೈತೆ, ಗುಡ್.
ನೀನ್ ಯಾಕೆ ಬಂದಿದ್ಯಾ ಇಲ್ಲಿ?
ನಾನು Kittur Utsava
Kittur Utsava ನೋಡ್ ಏ ನೋಡಕ್ ಬಂದ್ರೆ ಸ್ಟೇಜ್ ಮೇಲೆ ಹಾಕ ಬಂದಿದ್ಯಾ?
ನೋಡಕ್ ಬಂದಿದ್ದೇನೆ.
ಹೋಗಲಿ.
ನಾನಿಷ್ಟ ಅವರು ಬಂದೆ, ಆ ಕಡೆ ಬಂದೆ, ಬಿಟ್ರು ಬಂದೆ.
ಅಪ್ಪ ತಡಿಪ, ನಾನು ಟಿಪ್ಸ್ ಕೊಡ್ಬೇಕಿಲ್ಲಿ. ಅಲ್ಲ, ಸಣ್ಣಗಿದ್ದವ್ರು ದಪ್ಪ ಆಗ್ಬೇಕಂತಂದ್ರೆ ಇಲ್ಲಿ ಒಂದು ಟಿಪ್ಸ್ ಕೊಡ್ತೀನಿ. ಸಣ್ಣಗಿದ್ದವ್ರು ದಪ್ಪ ಆಗ್ಬೇಕಪ್ಪ ಅಂತಂದ್ರೆ ಹಾಲು ಕುಡೀರಿ.
ಬೆಕ್ಕೆ ಯಾಕೆ ದಪ್ಪಾಗಿಲ್ಲ?
ಏ ನಾ
ಲೈ, ಬೆಕ್ಕು ದಿನ ಹಾಲು ಕುಡಿತದೆ ತಾನೆ, ಮತ್ ಬೆಕ್ಕೆ ಯಾಕೆ ದಪ್ಪಾಗಿಲ್ಲ?
ಏ ಹೋಗತ್ತಾಗೆ ಅಣ್ಣ ಇದು ಬೇಡ. ದಪ್ಪಗಿದ್ದವ್ರು ಸಣ್ಣ ಆಗ್ಬೇಕಪ್ಪ ಅಂತಂದ್ರ ವಾಕಿಂಗ್ ಮಾಡ್ರಿ.
ಆನೆ ಯಾಕೆ ಸಣ್ಣಾಗಿಲ್ಲ? ಆನೆ ಏನು ಕಾಡಲ್ಲಿ ಸೋಪ್ ಹಾಕೊಂಡ್ ಕೂತಿರ್ತದ ಬಿಗ್ ಬಾಸ್ ನೋಡ್ಕೊಂಡು ಓಡಾಡ್ತಿರ್ತದೆ ತಾನೆ, ಯಾಕೆ ಸಣ್ಣಾಗಿಲ್ಲ?
ಏ ನಾನೇ ಏ ಆಗಿಲ್ ಬಿಡೋಣ.
ಟಿಪ್ ಟಿಪ್ಸ್ ಎಲ್ಲ ಕೊಡ್ಬೇಡ, ನೀಟಾಗಿ ಬಂದಿದೀಯ, ಜನಗಳಿಗೆ ಎಂಟರ್ಟೈನ್ ಮಾಡ್ಬಿಟ್ಟು ಹೋಯ್ತಾರು.
ಏ
ಇಲ್ಲಾಂದ್ರೆ ಗುರುಗಳವರೇ, ಗುರುಗಳೇ ನಮಸ್ಕಾರ, ಅವ್ರ ಕೈಲಿ ಮಗ ಕೊಡಿಸ್ಬಿಡ್ತೀನಿ.
ಸುಮ್ಮಿರ್, ನಾ ಈಗ ಒಂದು ಹಾಡು ಹಾಡ್ಬೇಕು ಸುಮ್ಮಿರ.
ಆಡೋ,
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್.
ಅವ್ರು ಸಪ್ರೇಟ್ ಸಪ್ರೇಟ್ ಆಗಿ ಬರ್ತಾರೆ, ನಿಂಗೇನಿಲ್ಲ.
ನಾನೇನೋ ಹೇಳ್ತಾ ಇದ್ದೀನಿ ಗುರು, ಹಾಡ್
ಅದನ್ನೇ ಹೇಳ್ತಿರೋದು, ಒಂದಾಗಿ ಬನ್ನಿ ಅಂತ ಹೇಳಕ್ ನೀನ್ ಯಾರು? ಒಬ್ಬ ಹುಬ್ಳಿಯಿಂದ ಬರ್ತಾನೆ, ಒಬ್ಬ ಧಾರವಾಡದಿಂದ ಬರ್ತಾನೆ, ಒಬ್ಬ ಇಲ್ಲ ಕಿತ್ತೂರಿಂದನೇ ಬರ್ತಾನೆ, ನೀನೇನು ಒಂದಾಗಿ ಬನ್ನಿ ಅನ್ನೋದು?
ಅದು ಹಾಡ್ ಕಣಲೇ.
ಆಡನ್ನ ಆಡ್ತಿರ ಹೇಳು, ಬಂದಾಗ ಬನ್ನಿ ಅಂತ ಆರ್ಡರ್ ಮಾಡ್ಬೇಡ, ಮಕ ಸೇರ್ಸಿ ಹೊಡೆದ್ಬಿಡ್ತೀನಿ.
ಏ ಥು. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ.
ಕಿತ್ತೂರಲ್ಲಿ ಇರು, ಬಾಗಲಕೋಟೆಯಲ್ಲಿರು, ಬೆಳಗಾವಿಲಿರು, ಅದ್ಯಾಕೆ ಬೇಲೂರು? ಓ, ಶಿಲಾಬಾಲಿಕೆಯರ ಮೇಲೆ ಲವ್ವು ನಿಂಗೆ.
ಇದು ಹಾಡೆ ಹಂಗಿರೋದು ಗುರು, ನೀ ಸುಮ್ನೆ ಇರು. ಏ ಈ ಹಾಡ್ ಬೇಡ.
ಅಲ್ಲಿ ಹುಡ್ತೀನಿ, ಅಲ್ಲೇ ಐತೀನಿ, ಇಲ್ಲೇ ಐತೀನಿ, ಇಲ್ಲ ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಜನ ಕೇಳು. ನೋಡು ಅಕ್ಕ ನೋಡಿ ಎಷ್ಟು ಬೇಜಾರು ಮಾಡ್ಕೊಂಡ್ ಕೂತೈತೆ, ಅವಾಗಿಂದ ನೋಡ್ತೀನಿ ನಗಾಡ್ತೀನಿ, ಇಲ್ಲ ಅಕ್ಕ ನಗಕ. ಹಾ ಹೇಳು.
ಗಗನವು ಎಲ್ಲೋ ಭೂಮಿಯು ಎಲ್ಲೋ. ಯಾಕೆ? ಏ ಯಾಕ ಏನಾಯ್ತಾ?
ಗಗನನು ಎಲ್ಲೋ ಭೂಮಿನೂ ಎಲ್ಲೋ ಅಂದಲ್ಲ, ಕಾಮಾಲೆ ರೋಗ ಆಗೈತ ನಿಂಗೆ ಅಂತ.
ಯಾ ಇರ ಆಡಿ ಹಂಗೆ,
ಕಾಮಾಲೆ ರೋಗ ಆದ್ರೆ ಎಲ್ಲ ಅಳದೆ ಅಳದೆ ಕಾಣಿಸ್ತದೆ, ಎಲ್ಲೋ ಎಲ್ಲೋ.
ಇರ ಆಡಿ ಹಂಗೆ ಸುಮ್ನೆ ಗುರು. ಏ ತೂ ಈ ಆಡ್ಬೇಡ.
ಹ್ಮ್
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಅಮೆರಿಕದಲ್ಲಾರು ಹುಟ್ಟೆ ಇಲ್ವಾ? ಎಲ್ಲ ಇಲ್ಲೇ ಹುಟ್ಬಿಡಿ, ಟ್ರಾಫಿಕ್ ಜಾಮ್ ಮಾಡ್ಬಿಡಿ.
ನೋಡು ಸುಮ್ನೆ
ಎಲ್ಲರೂ ಹುಟ್ಟು, ಆರ್ಡರ್ ಮಾಡ್ಬೇಡ ನೀನು, ಇಲ್ಲೇ ಹುಟ್ಟಿ ಅಲ್ಲೇ ಹುಟ್ಟಿ ಅಂತ. ಹೋಯ್ತಿದ್ದಾಗ ಬಸ್ಸಲ್ಲೇ ಡೆಲಿವರಿ ಹೋಯ್ತದೆ.
ನೋಡು, ಕಾಲ್ ಕರ್ಕೊಂಡ್ ಸುಮ್ನೆ ಜಗಳಕ್ ಬರ್ಬೇಡಲೇ ಕುಡ್ಕ.
ಕಾಲಲ್ಲಿ ಕೆರಿತಿದ್ದೀನಿಲ್ಲ ನಾನು,
ಸುಮ್ಕಿರಲೇ ಕುಡ್ಕಲೇ
ಯಾರಿಗೆ ಹೇಳ್ತಿದ್ದೆ ಕುಡ್ಕ ಅಂತ?
ನಿಂಗೆ.
ಮದ್ಯಪಾನ ಪ್ರಿಯರು ಅಂತ ಬಾಯ್ಬಿಟ್ಟು ಹೇಳು. ಹಂಗೂ ಆಗ್ಲಿಲ್ಲ ಅಂದ್ರೆ ಎ ಸಿ ಪಿ ಅನ್ಬಿಡು.
ಏ ಲೇ ಪೊಲೀಸ್ ಅಧಿಕಾರಿಗಳೆಲ್ಲ ಕುಂತವ್ರೆ.
ಹಾ, ಪೊಲೀಸ್ನರಿದ್ರೆ ನನಗೆ ಮರ್ರೆ ಪ್ರಾಬ್ಲಮ್ಮು.
ಏ ಅವರೆಲ್ಲ ಓದ್ಬಿಟ್ಟೆಲ್ಲ ಎ ಸಿ ಪಿ ಆಗೋರೆ ಕಣಲೇ.
ನಾನು ಪೊಲೀಸ್ ಎ ಸಿ ಪಿ ಬಗ್ಗೆ ಮಾತಾಡ್ತಿಲ್ಲ ಗುರು, ನನ್ನ ಬಗ್ಗೆ ಹೇಳ್ತಿದ್ದೀನಿ.
ಏ ನಿನ್ ಪಕ್ಕ ನಿನ್ ಪ್ರಕಾರ ಎ ಸಿ ಪಿ ಅಂದ್ರೆ ಏನಲ್ಲೇ?
Alcohol consuming person,
ಓ ನೀನ್ ಅಲ್ಲಿ ಬಂದ ನೋಡು, ಹಂಗೆಲ್ಲ ಮಾತಾಡ್ಬೇಡ.
ಇಂಗ್ಲಿಷ್.
ನೋಡಲಿ ಎಮ್ ಎಲ್ ಎ ಸಾಹೇಬ್ರು ಕೂತವ್ರಲ್ಲಿ, ಇಲ್ಲಿ ಸ್ವಾಮಿಗಳೆಲ್ಲ ಕುಂತವ್ರೆ, ಪೊಲೀಸ್ ಅಧಿಕಾರಿಗಳು ಬಂದವ್ರೆ.
M L A ಸಾಹೇಬ್ರು ನನ್ನ ಮುಂದಗಡೆ ನಿಂತ್ಕೊಂಡ್ ಮಾತಾಡೋದೇ ಇಲ್ಲ.
ಏ ಎಲ್ಲಿ ಬಂದ್ ಏನೋ ಮಾತಾಡ್ತಿದ್ದೇನೆ ಇಲ್ಲಿ?
ಅವ್ರು ನನ್ನ ಮುಂದೆ ನಿಂತ್ಕೊಂಡ್ ಮಾತಾಡೋದೇ ಇಲ್ಲ.
ನಿನ್ ಮುಂದೆ ನಿಂತು ಮಾತಾಡಲ್ಲ, ಮತ್ತೆ ಯಾರ್ಯಾರು ಮುಂದೆ ನಿಂತು ಮಾತಾಡಲ್ಲ ನಿನ್ ಮುಂದೆ?
ನನ್ನ ಮುಂದೆ ನಿಂತ್ಕೊಂಡ್ ಮಾತಾಡಲ್ಲ, ಯಾಕೆ ಅಂತ ಕೇಳು.
ಯಾಕೆ?
ವಾಸನೆ ಹೊಡೆಯುತ್ತಲ್ಲ.
ಓ ಆ ಪ್ರಕಾರ
ಯಾರು ನಿಂತ್ಕೊಂಡ್ ಮಾತಾಡಲ್ಲ ನಮ್ಮ ಮುಂದೆ.
ಅಲ್ಲ ಕಣೋ, ಅಷ್ಟೊಂದು ಧೈರ್ಯ ಇದೆ ನಿನಗೆ?
ಸಿಕ್ಕಾಪಟ್ಟೆ ಧೈರ್ಯ ಅಲ್ಲಿ.
ಏ
ನನ್ನ ಮುಂದೆ ಒಂದ್ಸಲ ಹುಲಿ ಬಂದ್ಬಿಡ್ತು.
ಹುಲಿ?
ಹಾ, ಅದು ಬಲ್ದ ಕಾಲ್ ಎತ್ತಿತ್ತು, ನಾನು ಬಲ್ಗೈ ಎತ್ತದೆ.
ಹಾ ಹಾ ಅಯ್ಯಯ್ಯೋ, ಹಾ
ಅದು ಎಡದ ಕಾಲ್ ಎತ್ತಿತ್ತು, ನಾನು ಎಡಗೈ ಎತ್ತದೆ. ಓಡ್ ಬಂದು ನನ್ನ ಎದೆ ಮೇಲೆ ನಗಿಯಕ್ ಬಂತು.
ಯಾಕೆ ಬಂತು? ಏನ್ ಮಾಡ್ದೆ?
ಟಿವಿ ಆಫ್ ಮಾಡ್ಬಿಟ್ಟೆ.
ಏ ಟಿವಿ ಆಫ್ ಮಾಡಕ್ಕೆ ನಾವು ತಗದ್ ಬಿಟ್ಟ ಅಂದ್ರಲ್ಲಿ
ಏನ್ ಬಿಡೋದು. ಮತ್ತೆ ಇನ್ನೊಂದಿನ ಕರಡಿ ಬಂತು, ಅದು ಬಂತು.
ಕರಡಿ
ಏನ್ ಕೂದ್ಲು ಕೆದರ್ಕಂದು ಪರ್ಚಕ್ಕೆ ಅಂತ ಬಂತು.
ಅದು ಟಿವಿಲೇ ಬಂದಿರದ?
ಇಲ್ಲ ಕೇಳಿ, ಎದುರುಗಡೆನೇ ಇತ್ತು.
ಹಾ
ನಾನ್ ಬೆಂಕಿ ಕಡ್ಡಿ ಗೀರ್ ಅದ್ರ ಮೇಲೆ ಎಸೇನ ಅಂತ ಹೋದೆ.
ಅಯ್ಯಯ್ಯೋ, ಆಮೇಲೆ
ಗೊಂಬೆ ಅಂಗಡಿಯನ್ನು ಮೆಟ್ ತಗೊಂಡ್ ಹೊಡೆದು ಬಿಡೋದ.
ಗೊಂಬೆ ಅಂಗಡಿ ಅವನು ಹಾಕೊಂಡಿದ್ವಿ.
ಹಾ ಹೌದು.
ಏ ಅಪ್ಪ, ನೀನ್ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಅಲ್ಲ, ನೀನೇನೋ ಸ್ಟ್ರಾಂಗ್ ಬಾಡಿ ಅಂತೆ, ನೀನೇನೋ ಸ್ಟ್ರಾಂಗ್ ಬಾಡಿ ಅಂತೆ ನಿಂದು, ಸ್ಟ್ರಾಂಗ್ ಸ್ಟ್ರಾಂಗ್ ಬಾಡಿ ಅಂತೆ ನಿಂದು.
ಯಾರ ಸಾಂಗ? ನಾನ್ ಫುಲ್ ಸ್ಟ್ರಾಂಗ್ ಬಾಡಿ ಗುರು. ನಮ್ಮ ಮೇಲೆ ಬಸ್ಸು ಲಾರಿ ಕಾರು ಹೋದ್ರು ಕಾರ್ ಹೋದ್ರು ಏನಾಗಲ್ಲ, ಕುಡಿತಿರ್ಬೇಕಾರೆ
ಬಸ್ಸು ಲಾರಿ ಕಾರಿ ಹೋದ್ರೆ ಏನಾಗಲ್ಲ?
ಏನು ಆಗಲ್ಲ.
ಯಾಕೆ?
ಅವೆಲ್ಲ ಬ್ರಿಡ್ಜ್ ಮೇಲೆ ಹೋಯ್ತಿರ್ತೇವೆ, ನಾವು ಕೆಳಗಡೆ ಕೂತ್ಕೊಂಡು ಕುಡಿತಿರ್ತೀವಿ.
ಅಲ್ಲ ಲೇ ಕುಡ್ಕ್ ನನ್ನ ಮಗನೇ ಲೇ, ಎಂತ ಮಾತ್ ಮಾತಾಡ್ತೀಯೋ?
ಕನ್ನಡ ಕಣೋ.
ಆಯ್ತ್ ಬಿಡಪ್ಪ.
ಹಾ,
ಈ ಕುಡಿಯೋ ಬದಲು ಹಾಲು ಕುಡಿ, ಶಕ್ತಿ ಬರ್ತದೆ.
ಹಾಲು ಕುಡಿದ್ರೆ ಶಕ್ತಿ ಬರುತ್ತಾ?
ಹೌದು.
ನೀನ್ ದಿನ ಹಾಲು ಕುಡಿತೀಯಾ?
ಏ ದಿನ ಕುಡಿತೀನಿ ನಾನು.
ಗಟ್ಟಿಯಾಗಿದ್ಯಾ?
ಓ ಗಟ್ಟಿಯಾಗಿದ್ದೀನಿ.
ಹೋಗ ಕಂಬ ಅಳ್ಳಾಡ್ಸು. ಹಾಲು ಕುಡಿತೀಯ ತಾನೆ, ಸ್ಟ್ರೆಂತ್ ಐತೆ ತಾನೆ, ಹೋಗ್ ಕಂಬ ಅಳ್ಳಾಡ್ಸು.
ಏ ಕಂಬ ಕಂಬ ಅಲ್ಲಾಡ್ಸಕ್ಕೆ ಎಲ್ಲ ಆಯ್ತದೆ?
ಆಗಲ್ಲ ತಾನೆ.
ಹಾ ಆಗಲ್ಲ.
ನಮ್ಮಂಗ್ ಬರ್ರಿ ನೈಂಟಿ ಈ ಕಡೆ ತಿರ್ಕೊಂಡ್ ಕುಡ್ಬಿಟ್ಟು ಈ ಕಡೆ ತಿರುಗು, ಅದೇ ಅಳ್ಳಾಡ್ತದೆ.
ಏ ಯಾ ಎಲ್ ಬಂದೇನು
ತಲೆನೇ ಕೆಡಿಸ್ಕೊಳ್ಳಂಗಿಲ್ಲ, ಹಂಗೆ ಹಿಂಗಿಂಗೆ ಅಲ್ಲಾಡ್ಬಿಡ್ತದೆ.
ಆಯ್ತು ಬಿಡು, ನಿನ್ನ ಹತ್ರ ಏನೋ ಟ್ಯಾಲೆಂಟ್ ಇದೆ ಅಂತದ್ದು.
ಏನ್ ಟ್ಯಾಲೆಂಟ್ ಬೇಕು ನಿಂಗೆ
ನಾನೇನ್ ಹೇಳ್ತೀನಿ ಡೈಲಾಗ್ನ ಅದನ್ನ ಕರೆಕ್ಟಾಗಿ ಹೇಳು.
ಹೇಳು. ಈ ಕಡೆ ಬಾ, ಡೈಲಾಗ್ ಹೇಳಿ ಆಮೇಲೆ ನಗಡುವಂತೆ.
ಈ ಡೈಲಾಗ್ ಹೇಳ್ತಾ ಇದೀನಿ ತಡಿ.
ಶುರು ಮಾಡ್ತಿದ್ಯಾ? ಹೇಳು.
ಹಾ ಲೇ ತಡಿ ಹೇಳ್ತೀನಿ.
ಹೇಳ್ಬೇಕಾ? ಹೇಳು.
ಕುಲದೀಪ ಸತ್ಪ್ರತಾಪ ಚಪ್ಪಣ್ಣ ಐವತ್ತಾರು ದೇಶದೊಳಿಪ್ಪ ಕಪ್ಪ ಕಾಣಿಕೆ ಮೊಪ್ಪುಗೊಂಡಿಪ್ಪ ರಾಯರ್.
ಮಕ ಸೇರ್ಸೊಡೆದು ಬಿಡ್ತೀನಿ ಈಗ.
ಯಾಕೆ
ಡೈಲಾಗ್ ಹೇಳು ಅಂದ್ರೆ ಟ್ರೈನ್ ಬಿಟ್ಟವ್ರು ನಿಮ್ಮನ್ಗೆ ಪಟ ಪಟ ಅಂತ ಹೇಳ್ಕೊಂಡು ಹೋಯ್ತವನೆ. ನಿಧಾನ ಕೇಳು.
ಕುಲದೀಪ ಸತ್ಪ್ರತಾಪ ಚಪ್ ನಿಧಾನ ಕೇಳ್ಬೇಕು. ಕುಲದೀಪ, ಕುಳ್ಳದೀಪ ಅಲ್ಲ, ಕುಲದೀಪ ಸತ್ಪ್ರತಾಪ.
ಕುಳ್ಳ ದೀಪ, ಹ್ಮ್ ಹಾ ಕುಲದೀಪ, ಸತ್ತ ಪ್ರತಾಪ.
ಪ್ರತಾಪನ ಯಾಕೋ ಸಾಯಿಸಲಿ?
ನೀನ್ ಹೇಳಿದಲ್ಲ ಸತ ಪ್ರತಾಪ ಅಂತ.
ಸತ್ಪ್ರತಾಪ ಚಪ್ಪಣ್ಣ ಐವತ್ತಾರು ದೇಶದೊಳಿಪ್ಪ.
ಸತ್ ಪ್ರತಾಪ. ಚಪ್ಪಲಿ ಐವತ್ತಾರು ಇಂಚಿಂದ ಹಾಕೊಂಡಿದ್ದಿ.
ಚಪ್ಪಲಿ ಐವತ್ತಾರು ಇಂಚಿಂದ ಅಲ್ಲ ಕಣಲೆ, ಚಪ್ಪಣ್ಣ ಐವತ್ತಾರು ದೇಶದೊಳಿಪ್ಪ
ನೋ, ಚಪ್ಪನ್ ಐವತ್ತಾರು ದೇಶದೊಳಿಪ್ಪ.
ಕಪ್ಪ ಕಾಣಿಕೆ ಒಪ್ಪುಗೊಂಡಿಪ್ಪ.
ಕಪ್ಪ ಕಾಣಿಕೆ ಅವ್ರ ಅಪ್ಪನ್ ಕೊಟ್ಟಿಪ್ಪ.
ಹೋಗ ಅವ್ರ ಅಮ್ಮಗೂ ಕೂಡ ಹೋಗತ್ತಗೆ.
ನೀನ್ ಕೂಡ ಹೋಗು, ನಾನೇ ಕೊಡ್ಲಿ, ನೀನ್ ತಾನೇ ಹೇಳ್ಕೊಡ್ತೀರನು.
ಏ ಕಪ್ಪ ಕಾಣಿಕೆ ಒಪ್ಪುಗೊಂಡಿಪ್ಪ.
ಕಪ್ಪ ಕಾಣಿಕೆ ಒಪ್ಪುಕೊಂಡಿಪ್ಪ.
ರಾಯರ ತಲೆ ಚಿಪ್ಪುಗಳು ಗಪ್ಪನೆ ಉದುರುವಂತೆ.
ರಾಯರ ತಲೆ ಚಿಪ್ಪಂಗೆ ಗಪ್ಪ ಅಂತ. ಏ ಬಡ ಚೆನ್ನಾಗಿಲ್ಲ, ಇಷ್ಟಿಷ್ಟು ಉದ್ದ ಹೇಳ್ತೀನಿ ನೀನು.
ಅಲ್ಲ ಮಿಮಿಕ್ರಿ ಏನಾದ್ರು ಬರುತ್ತೆ ನಿಂಗೆ?
ಏ ಸಖತ್ತ ಮಾಡ್ತೀನಿ, ನಿನ್ ಮಾಡ್ಲಾ?
ಸಖತ್. ನಂದು ಏ ನಂದೇನ್ ಬೇಡ, ಧ್ರುವ ಸರ್ಜಾ ಅವ್ರದ್ದು ಮಿಮಿಕ್ರಿ ಮಾಡು.
ಹ್ಮ್ ಧ್ರುವ ಸರ್ಜಾ ಅವ್ರದ್ದು.
ಹೌದು, ಎಷ್ಟೊಂದ್ ಜನ ಫ್ಯಾನ್ಸ್ ಇದ್ರೆ ಅಣ್ಣ, ಧ್ರುವ ಸರ್ಜಾ ಫ್ಯಾನ್ಸ್ ಎಷ್ಟೊಂದ್ ಜನ ಇದ್ರಿ.
ತಂದೆ ತಲೆ ಹೊಡಿತಾರೆ, ತಾಯಿ ಕಾಲು ಹೊಡಿತಾರೆ, ಮೇಸು ಬೆನ್ಗೆ ಹೊಡಿತಾರೆ, ಧ್ರುವ ಎದೆಗೆ ಒದ್ಯದು. ಹಂಗೆ
ಏನ್ ಸಖತ್ತಾಗ ಅಣ್ಣ, ಚಪ್ಪಾಳೆ ಕೊಡ್ರಣ ಅಣ್ಣ, ಚಪ್ಪಾಳೆ.
ನಂಗೋಸ್ಕರ ಒಂದ್ ಚಪ್ಪಾಳೆ ಜೋರಾಗಿ. ಶಬಾಷ್.
ಸರಿ, ಟೈಗರ್ ಪ್ರಭಾಕರ್ದ್ ಮಾಡು.
ಟೈಗರ್ ಪ್ರಭಾಕರ್ದು.
ಹೌದು,
ತಂದೆ ತಲೆ ಹೊಡಿತಾರೆ, ತಾಯಿ ಕಾಲು ಹೊಡಿತಾರೆ, ಮೇಷ್ಟ್ರು ಬೆನ್ ಹೊಡಿತಾರೆ, ಟೈಗರ್ ಎದೆಗೆ ಒದೆಯೋದು.
ಟೈಗರ್ ಪ್ರಭಾಕರ್ ತರ ಮಿಮಿಕ್ರಿ ಮಾಡಂದೆ
ಫಸ್ಟ್ ನಗಡಿದವ್ರೆ.
ಅದ್ನೇ ಹೇಳ್ತೀಯ. ಓಲಿ ವಿಷ್ಣುವರ್ಧನ್ ಸರ್ ತರ ಮಾಡು. ಹಾ ಶಬಾಷ್.
ತಂದೆ ತಲೆ ಹೊಡಿತಾರೆ, ತಾಯಿ ಕಾಲು ಹೊಡಿತಾರೆ, ಮೇಷ್ಟ್ರು ಬೆನ್ ಹೊಡಿತಾರೆ, ವಿಷ್ಣು ಎರ್ದ ಕೈಲಿ ಹೊಡೆಯೋದು.
ಈಗ ಸರಿಯಾಗಿ ಹೊಡೆದ್ಬಿಡ್ತೀನಿ ನಾನು ಮಕ ಸೇರಿಸ್ಬಿಟ್ಟು.
ಫಸ್ಟ್ ಓಯ್ ಅಂದಿದ್ದು ವಿಷ್ಣುವರ್ಧನ್ ಸರ್ ಕಣೋ.
ಶಂಕರ್ನಾಗ್ ಸರ್ ತರ ಮಾಡು.
ತಂದೆ ತಲೆ ಹೊಡಿತಾರೆ, ತಾಯಿ ಕಾಲು ಹೊಡಿತಾರೆ, ಮೇಷ್ಟ್ರು ಬೆನ್ ಹೊಡಿತಾರೆ, ಶಂಕರ್ನಾಗ್ ಸರ್ ಎರ್ದ ಕಾಲಲ್ಲಿ ಹೊಡೆಯೋದು.
ತಗದ್ ಮಕ್ ಹೊಡೆದ್ಬಿಡ್ತೀನಿ.
ಏಕೆ?
ಲೇ ಎಲ್ಲ ಗಂಡ್ ಮಕ್ಳದ ಹಿಂಗ್ ಮಾಡ್ತಾನೆ, ಹೆಣ್ಮಕ್ಳದ್ ಮಾಡ್ತೀಯಾ?
ಓಕೆ,
ರಚಿತಾ ರಾಮ್ ಮೇಡಮ್ ಅವ್ರದ್ ಮಾಡು.
ಬರೀ ಇಂಥವೆಯ. ತಂದೆ ತಲೆ ಹೊಡಿತಾರೆ, ತಾಯಿ ಕಾಲು ಹೊಡಿತಾರೆ, ಮೇಷ್ಟ್ರು ಬೆನ್ ಹೊಡಿತಾರೆ, ರಚಿತರಾಮ್ ಅವರು ಮಕದ ಮೇಲೆ ಹೊಡೆದು ಬಿಡ್ತಾರೆ ಅಷ್ಟೇ.
ಬರೀ ಇಂಥದೇ. ಏ ಅಲ್ಲ, ಇನ್ನೂ ಏನ್ ಟ್ಯಾಲೆಂಟ್ ಇದೆ ನಿನ್ನ ಹತ್ರ?
ಈ ಟ್ಯಾಲೆಂಟಾ? ಈಗ ಅಕ್ಕ ಹಾಡು ಹೇಳ್ತಲ್ಲ, ಅದ್ ನಾನು ಆಡ್ಲಾ?
ಹಾಡು.
ಆಡ್ಲಾ?
ಹಾ
ಅದು ಬೇಡ, ಬೇರೆದು ಆಡ್ತೀನಿ.
ಲೇ ನೋಡು, ನವೆಂಬರ್ ಒಂದಕ್ಕೆ ಕನ್ನಡ ಬರ್ತಾ ಇದೆ. ಕನ್ನಡದ ಬಗ್ಗೆ ನಿಂಗೆ ಏನಾದ್ರೂ ಒಂಚೂರು ಗೊತ್ತಿದೆಯಾ ಅಲ್ಲಿ?
ಯಾರು ಆಡೋದು?
ಇಲ್ಲೇ ಬರಲ್ಲ, ಮೈಕ್ ನಂತಾನೆ ಇರೋದು.
ನೀನೇ ಆಡ್ತಿದ್ಯಾ?
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ.
ಹೆಂಗೆ ಟ್ಯಾಲೆಂಟು ನೀನ್ ಹೇಳು.
ನಾನು ನನ್ಗೆ ಯಾವ್ದು ಬರಲ್ಲ ಕಣಲಿ, ನನಗ್ ಬರೋದು ಒಂದೇ, ನಾ ಡ್ರೈವರ.
ಹಾ ಬರ್ಲಲ್ಲ. ಇವನ್ ಕಾರ್ ಪಂಚರ.
ನೋಡಿ ಹೆಂಗೆ ಶುರು ಮಾಡ್ತಾರೆ. ಹೂವಿನ ಬಾಣದಂತೆ ಶೀತಲವಾದಂತೆ ನೀ ಬಂದ್
ಏನಿಲ್ಲ.
ಓಣಲ್ಲ ಕರಿಮಣಿ ಮಾಲೀಕ.
ಮತ್ತೆ ಬಿಳಿ ಮಣಿ ಮಾಣಿಕ
ನೀನೇ ಕಣಲಿ.
ಯಾರು ಇಲ್ಲ.
ಅಪ್ಪ, ನಿನ್ನ ಕರ್ಕೊಂಡು ನಾನಿಲ್ಲಿ ಹೇಗಿದ್ದೆ ಸಾಕಾಯ್ತು, ನಡಿ ಹೋಗೋಣ.
ಅವನ ಕನ್ನಡ ಅಲ್ವಾ ನೆಕ್ಸ್ಟ್ ರಾಜ್ಯೋತ್ಸವ ಬಲ್ಲಿ ಕನ್ನಡದೊಂದು ಡೈಲಾಗ್ ಹೇಳ್ಬಿಟ್ರು ಬಿಡೋಣ.
ಹೋಗೋಣ. ಕನ್ನಡ ಡೈಲಾಗ್ ನಿಂಗ್ ಬರುತ್ತೇನಲ್ಲೇ?
ನನಗೆ ಹೇಳ್ತಿದ್ದಲ್ಲ ಫಾಸ್ಟಾಗಿ, ಈಗ ನಾನು ಹೇಳ್ಕೊಡ್ತೀನಿ ಹೇಳು.
ಹೇಳು.
ನಂಜಿನ ಪುಂಜದಂತೆ ಕುಳಿಕನ ಕುಲದಂತೆ ಜವನ ಜಂಗುಳಿಯಂತೆ ಬೈದುಕೊಳ್ಳುವ ಬಕನ ಬಳಗದಂತೆ ನಿಂದ ಬಿಲ್ಲ ಬಿಲ್ಲಣಿಯ ಹಿಂಗಟ್ಟಿನೊಳು ಮುಂಗಡಿಸಿ ನಗಬಿದ ಸಬಂಬಳಗಳ ಮನೆಯ ಮತ್ತೊಮ್ಮಿನ ಕಿರಣಂಗಳನ್ನು ಒತ್ತರಿಸಿ ಮಿಸುಕುವ ತಪನನ ಬಿಸಿಯ ಬಿಂಬದೊಳು ಮಾರ್ಪೊಳೆದು ತಳತಳಿಸಿ ಸಿಡಿಲ ಬಳಗಂ ತಳಿರ್ತಂತೆ ಗಗನ ತಳದೊಳು ತುರುಗಿ ನೆರೆಮರೆಯ ನಭಕ್ಕೆ ಚಿಮ್ಮಿ ಕುರುಳ್ಚಿ ಕೈ ಮಾಡುವ ಕೊಂತಕಾರರ ತಿಂತಿ ನಡುವೆ ಪಿಡಿದ ವಜ್ರಮುಷ್ಟಿಯ ಮಸದಿಟ್ಟಿಯ ಸೆವ ಗಂಡುಗತಿಯ ಕೂರ್ಲಗಿನ ಭಾರೀ ಸಂಕಲೆಯ ಪಟ್ಟೆಯದ ಪರಶುವಿನ ಚಕ್ರದ ಕಕ್ಕಡೆಯ ಕರವಳ ಕಠಾರಿಯ ಕತ್ತಿಯ ಕರಗಸದ ಗಂಡಗತರಿಯ ಶೂಲದ ಕಾಲತೊಡರ ರಕ್ಕಸರ ಆಹಯ ತಡೆಯದ ಲೌಡಿಯ ಚಾವುಡಿಯ ಬಾವುಳಿಯ ಬಲ್ಲಾಳ್ಗಳ ಮುಂದೆತ್ತಿದ ಪರಿಪರಿಯ ಪತಾಕಾವಳಿಯ ಸೂಳರುದು ಮಸಗಿದು ಉವಾಳಿಸುವ ಗೋವಳಗಟ್ಟಿಗೆಯ ಗೊಂದಣಂಗೂಡಿ ಗಗನಂ ಕವಿದಂತೆ ದೆಸೆಗಳು ಉಗುಳ್ದಂತೆ ಭೂಮಿ ಬೆಸಲಾದಂತೆ ಭೂಚಕ್ರಮಂ ತೆಕ್ಕನೆ ತಿವಿದ ಪದಾತಿ ಬಲದೊಳಂ.
ಓ, ಇದ್ಯಾವ್ದು ಹಳೆಗನ್ನಡ ಅಲ್ವೇನದು?
ಹೌದು.
ಹೇಯ್ ಸೂಪರ್. ಎಲ್ರೂ ಕೂಡ ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳನ್ನ ಅರ್ಪಿಸುತ್ತಾ ಸಿರಿಗನ್ನಡಂ ಗೆಲ್ಗೆ. ಏ ಜೋರಾಗಿ ಬರೋ ಸಿರಿಗನ್ನಡಂ ಗೆಲ್ಗೆ.
ನಿಧಾನ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳಿಗೆ. ಜೋರಾಗಿ ಹೇಳ್ರಿ, ಸಿರಿಗನ್ನಡಂ ಗೆಲ್ಗೆ. Thank you Kittur, love you all, thank you.
Hello hello
So ನಮಗೆ ಈ ಒಂದು ಕಾರ್ಯಕ್ರಮವನ್ನ ನೀಡಿರ್ತಕ್ಕಂತಹ ಜಿಲ್ಲಾಡಳಿತ ಬೆಳಗಾವಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಲ್ಲರೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ವಿದ್ಯಾವತಿ ಭಜಂತ್ರಿ ಮೇಡಮ್ ಅವರು ಕೂಡ ತುಂಬ ಹೃದಯದ ಆತ್ಮೀಯವಾದ ಧನ್ಯವಾದಗಳನ್ನ ಅರ್ಪಿಸುತ್ತಾ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ಧನ್ಯವಾದಗಳು.
check hello hello.
ಇಷ್ಟೊತ್ತು ಈ ಒಂದು ಕಾರ್ಯಕ್ರಮನ ನಮ್ಮನ್ನ ಸಹಿಸಿಕೊಂಡಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸುತ್ತಾ ಒಂದ್ಸತಿ ಜೋರಾಗಿ ಬೋಲ ಭಾರತ್ ಮಾತಾ ಕಿ.
ಜೈ. ಧನ್ಯವಾದಗಳು, ಧನ್ಯವಾದಗಳು ಮತ್ತೊಮ್ಮೆ.